Hello guys, welcome back my new vlog. ಶುಭೋದಯ, ಗುಡ್ ಮಾರ್ನಿಂಗ್. ಇವತ್ತು ವೆದರ್ ಫುಲ್ ಚೇಂಜ್ ಆಗಿದೆ. ಹೇಗಾಗಿದೆ ಅಂತ ತೋರಿಸ್ತೇನೆ ಇಲ್ಲಿ. ನಮ್ಮ ಬೆಕ್ಕೊಂದು ಕುತ್ಕೊಂಡಿದೆ ನೋಡಿ. Hi, good morning. Full ಇವತ್ತು ಕಾಫಿಗೆ ಎಂತ ಸ್ಪೆಷಲ್ ಅಂತ ಹೇಳಿದರೆ ಪೂರಿ. ಈಗ ನಾವು ಪೂರಿ ಮಾಡುವ ಬನ್ನಿ. ಫಸ್ಟ್ ನಾನು ಒಂದು ಗ್ಲಾಸ್ ನೀರು ತಗೊಂಡೆ, ಅದಕ್ಕೆ ಸ್ವಲ್ಪ ಈಗ ಉಪ್ಪು ಹಾಕ್ತಿದ್ದೇನೆ. ನೆಕ್ಸ್ಟ್ ಸಕ್ಕರೆ ಹಾಕುವ. 3 ಸ್ಪೂನ್ ಸಕ್ಕರೆ ಹಾಕಿದೆ. ನೆಕ್ಸ್ಟ್ ಸ್ವಲ್ಪ ಆಯಿಲ್ ಹಾಕಬೇಕು. ಈಗ ಮಿಕ್ಸ್ ಮಾಡಬೇಕು ಚಂದ. ಉಪ್ಪು ಮತ್ತು ಸಕ್ಕರೆ ನೀರಲ್ಲಿ ಕರಗಿ ಹೋಗಿದೆ ನೋಡಿ. ಗೋಧಿ ಹುಡಿ, ಎಷ್ಟು ಬೇಕೋ ಅಷ್ಟು ಹಾಕಿ ಈಗ ನಾವು ಹಿಟ್ಟು ಕಲಟಿಸಬೇಕು. ಕಾಫಿಗೆ ಪೂರಿ ಕೂಡ ರೆಡಿ ಆಯಿತು. ಅದರ ಒಟ್ಟಿಗೆ ಬಟಾಟೆ ಬಾಜಿ ಕೂಡ ಮಾಡಿಕೊಂಡೆ. ಕಾಫಿ ಕುಡಿದ ನಂತರ ಅಪ್ಪ ಹೇಳಿದರು ಮೆಣಸಿನ ಗಿಡ ನಡಿಲಿಕ್ಕೆ ಉಂಟು ಅಂತ. ಹಾಗೆ ಸ್ವಲ್ಪ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ, ಹೇಗೆ ಪ್ರೋಸೆಸ್ ಎಲ್ಲ ನಡೀತದೆ ಅಂತೇಳಿ. ಮೆಣಸಿನ ಗಿಡ ನೆಡುವುದು ನೋಡ್ಕೊಂಡು ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಮೆಣಸಿನ ಗಿಡ ನಡಿಲಿಕ್ಕೆ ಫಸ್ಟ್ ಪ್ರೋಸೆಸ್ ಎಂತ ಅಂತ ಹೇಳಿದರೆ ಗುಂಡಿ ತೆಗೆಯುವುದು. ಫಸ್ಟ್ ಆ ಬ್ಲೂ ಕಲರ್ನ ಹಗ್ಗವನ್ನು ಫಸ್ಟ್ ಸ್ಟ್ರೈಟಾಗಿ ಇಟ್ಕೊಂಡು ಗುಂಡಿ ತೆಗಿಬೇಕು.
ಇದೊಂದು ಗುಂಡಿ, ಇದೊಂದು ಗುಂಡಿ, ಇದೊಂದು ಗುಂಡಿ, ಹಾಗೆ ಗುಂಡಿ ತೆಗೆದುಕೊಂಡು ಹೋಗಿದ್ದಾರೆ. ನೀವು ನೋಡಿದ ಹಾಗೆ ಮೂರು ಸಾಲು ಗುಂಡಿ ತೆಗೆದಾಯಿತು. ನಾಲ್ಕನೇ ಸಾಲಿಗೆ ತೆಗಿತಾ ಇದ್ದಾರೆ. ಅಪ್ಪ ಈಗ ಸಸಿ ನಡಿತಾ ಇದ್ದಾರೆ. ನೋಡುವ ಹೇಗೆ ನಡೀತಾರೆ ಅಂತೇಳಿ.
ಹೊಂಡ ಕಾಳು ತೆಗ್ದಿ.
ಅಲ್ಲ, ತೆಗ್ದಾಯ್ತು.
ತುಂಬು ಬತ್ತಿರ ಬುಕ್ಕ ಬೋರ್ಡ್ ನೀರು ಬಿಡ್ಕೊಂಡಿತ್ತು ಬಿಡ್ರಿ ನಾನು.
ಅಯ್ಯೋ.
ಇದೇನಿಂದ ಜಾಗ ನಡೆಯರು ಈ ಉಂಡನ ಮಧ್ಯ ಮುಂಚೆ ನಮ್ಮ ಮುಂಚಿತ ಇದೆಲ್ಲ ಅಂದು ಅಪ್ಪಜ ಬಂದು ಅಂಗಡಿ ತಗೊಂಡ್ರೆ ಮುಂಚೆ ಎತ್ತ ಸಂತೆದ ನಾಡು ಪಚ್ಚೆ ಪಚ್ಚೆ ಇಟ್ಟು ಬಣ್ಣ ಯಾರ.
ಪೋತು ಬರ್ಪನೆ ಒಂಜಿ ಮಲ್ಲ ಉಂದು ಸೌತ್.
ಹ್ಞೂ, ಹಣ್ಣು ಹನಿ ಕಮ್ಮಿ ಅಡ. ಅವು ಚಂಡಿಲ್ಲತ್ತ ಒಂದು ಉಂಗುದತ್ತ ಕಾಯ್ತ ಗಟ್ಟಿ ಅಂದ ನೇರ. ಏತ ಇಂಟು ಸೊನ್ನೆ.
ಈ ಮನೆಗೆ ಕೋಳಿ ಗೊಬ್ಬರ ಹಾಕಿದ್ದ?
ಕೋಳಿ ಗೊಬ್ಬರ ಹಾಕಿ.
ಅದನಿಗೆ.
ಪೈಸೆ ಕೊಂಡ್ರೆ ಅದು ಪೈಸೆ ಓಪನ್ ಈ ಟೈಗೆ ದಯ್ಯ ಎತ್ತು ಬೋಡೋದು 1.5 ಸಾವಿರ ರೂಪಾಯಿ ದೈ ಬೋಡೋದು ಇದು ನಮ್ಮನೆ ದೈ. ಇಲ್ಲ ಒಂದು ನೀನು ಅದನ್ನ ಮುಂಚೆ ಆವಡದ ಆಟಿಡ ಸೋ ಆಟಿಡ.
ಇವತ್ತು ಮಧ್ಯಾಹ್ನ ಊಟಕ್ಕೆ ಪದಾರ್ಥ ನಾನೇ ಮಾಡಿದೆ. ಎಂತ ಪದಾರ್ಥ ಮಾಡಿದೆ ಅಂತೇಳಿ ಈಗ ನೋಡ್ಕೊಂಬನ್ನಿ. ಬಸಳೆ ಪದಾರ್ಥಕ್ಕೆ ಈಗ ಬಸಳೆ ಕಟ್ ಮಾಡಿ ಹಾಕಿದೆ, ತೊಳೆದು ಕಟ್ ಮಾಡಿ ಹಾಕಿದೆ ಅದರ ಎಳೆಯನ್ನೆಲ್ಲ. ನಾನೀಗ ಬಸಳೆ ಪದಾರ್ಥ ಮಾಡಲಿಕ್ಕೆ ಹೋಗ್ತಿದ್ದೇನೆ. ನೋಡಿ ನಾವು ಹೇಗೆ ಮಾಡ್ತೇವೆ ಅಂತ, ಈ ಸೈಡಲ್ಲಿ ಹೇಗೆ ನಾವು ಬಸಳೆ ಪದಾರ್ಥ ಮಾಡ್ತೇವೆ ಅಂತ ನೋಡಿ. ನಾನೀಗ ಕೊದ್ದೆಲ್ ಅಂತ ಹೇಳ್ತಾರೆ ಪದಾರ್ಥಕ್ಕೆ ನೇಮ್. ಈಗ ಅದನ್ನು ಕೊದ್ದೆಲ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ನಾನು ಎಂತೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಳ್ತೇನೆ, ಹೇಗೆ ಮಾಡ್ತೇನೆ ಅಂತೇಳಿ ನೋಡಿ ನೋಡಿ ಬನ್ನಿ. ಈಗ ತವ ಇಡು ಫಸ್ಟ್, ಸ್ವಲ್ಪ ಬಿಸಿ ಆಗಲಿ. ಫಸ್ಟ್ ನಾವು ತವಕ್ಕೆ ಸಾಸಿವೆ ಹಾಕಿ ಹುರಿಯುವ. ಸೌಂಡ್ ಬರ್ತದಲ್ಲ, ಸ್ವಲ್ಪ ಇದೆಲ್ಲ ಸೌಂಡ್ ಬರುವಾಗ ಆಫ್ ಮಾಡಿದರೆ ಆಯಿತು. ನೋಡಿ ಹೀಗೆ. ನೆಕ್ಸ್ಟ್ ನಾವು ಕೊತ್ತಂಬರಿ 2 ಮುಷ್ಟಿ ಕೊತ್ತಂಬರಿ ಸಾಕು.
ಸ್ವಲ್ಪ ಸ್ವಲ್ಪ ಈ ಕಲರ್ ಬಂದರೆ ಸಾಕು. ನೆಕ್ಸ್ಟ್ ಒಂದು 20 ಮೆಣಸು ಸಾಕು. ಊರ ಮೆಣಸು 20 ಬಿಸಿ ಮಾಡಬೇಕು. ಈ ಈ ಕಲರ್ ಬಂದರೆ ಸಾಕು. ಇದು ನಾನು ತೆಗಿತೇನೆ ಈಗ. ನೆಕ್ಸ್ಟ್ ಸ್ವಲ್ಪ ಎಣ್ಣೆ ಹಾಕುವ. ಈರುಳ್ಳಿ ಫ್ರೈ ಮಾಡಲಿಕ್ಕೆ. ಇದು ಕೂಡ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಆಗ ತೆಗೆದ್ರೆ ಆಯಿತು. ತೆಗಿಯುವ, ಸಾಕಿಷ್ಟು. ನೆಕ್ಸ್ಟ್ ತೆಂಗಿನ ತುರಿ ಫ್ರೈ ಮಾಡುವ. ಇದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಆಗ ತೆಗೆದ್ರೆ ಸಾಕು. ನೋಡಿ, ಈಗ ಬ್ರೌನ್ ಕಲರ್ ಬಂತು, ಸಾಕು, ತೆಗೆಯುವ. ಹುರ್ಕೊಂಡ ಎಲ್ಲ ಮಿಶ್ರಣವನ್ನು ನಾವು ಫಸ್ಟ್ ಗ್ರೈಂಡರಿಗೆ ಹಾಕುವ ಮತ್ತು ರುಬ್ಬಿಕೊಳ್ಳುವ.
ನೆಕ್ಸ್ಟ್ ಸ್ವಲ್ಪ ಹುಳಿ ಹಾಕಬೇಕು, ಇಷ್ಟು ಸಾಕು. ನೆಕ್ಸ್ಟ್ ಸ್ವಲ್ಪ ಅರಿಶಿನ ಹಾಕುವ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ಗ್ರೈಂಡ್ ಮಾಡಿ ನಾವೀಗ ಬಸಳೆಯನ್ನು ಬೇಯಿಸ್ಲಿಕ್ಕೆ ಇಡುವ. ಫಸ್ಟ್ ಸ್ವಲ್ಪ ಅದಕ್ಕೆ ಉಪ್ಪು ಹಾಕಬೇಕು. ನೆಕ್ಸ್ಟ್ ನೀರು ಹಾಕುವ. ಇದು ಐದು ವಿಸಿಲ್, ಐದು ವಿಸಿಲ್ ಹಾಕಬೇಕು. ನೆಕ್ಸ್ಟ್ ನಾವು ತೆಗೆಯುವ. ಬೇಯಿಸ್ಲಿಕ್ಕೆ ಇಟ್ಟಾಯಿತು. ನೋಡಿ, ಈಗ ಬಸಳೆ ಬೆಂದಾಯಿತು.
ಪದಾರ್ಥ ರೆಡಿ ಆಯಿತು, ಅದರ ಒಟ್ಟಿಗೆ ಊಟ ಕೂಡ ರೆಡಿ ಆಯಿತು. ನೆಕ್ಸ್ಟ್ ನಾನು ಈವ್ನಿಂಗಿಂದ ಲಾಗ್ ಕಂಟಿನ್ಯೂ ಮಾಡಿದೆ. ಅಪ್ಪ ಅರಿವೆ ಬೀಜ ಹಾಕಿದ್ದಾರೆ, ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್. ಈಗ ಅದು ಮೊಳಕೆ ಬಂದಿದೆ ನೋಡಿ. ಮೆಣಸಿನ ಗಿಡದ ನಡು ನಡುವೆ ಚೆಂಡು ಹೂವಿನ ಗಿಡ ನೆಟ್ಟಿದ್ದಾರೆ. ಯಾಕೆಂತ ಹೇಳಿದರೆ ಈ ಕೀಟಗಳೆಲ್ಲ ಬರುವುದಿಲ್ಲ ಅದರ ಸ್ಮೆಲ್ಲಿಗೆ, ಅದಕ್ಕೆ ನೆಟ್ಟಿದ್ದಾರೆ. ಅಲಸಂಡೆ ಬೀಜ ಕೂಡ ಹಾಕಿದ್ದಾರೆ. ಇದು ತೊಂಡೆಕಾಯಿ ಬಳ್ಳಿ. ಇದು ವೀಳ್ಯದೆಲೆ ಬಳ್ಳಿ. ನಮ್ಮ ಮನೆಯ ಸುತ್ತಮುತ್ತ ಯಾವುದೆಲ್ಲ ತರಕಾರಿ ಮತ್ತು ಹಣ್ಣುಗಳ ಗಿಡಗಳುಂಟು ಅಂತ ಈಗ ನೋಡ್ಕೊಂಬನ್ನಿ. ಇದು ಮುಳ್ಳು ಸೌತೆ ಬಳ್ಳಿ.
ಇದು ಮರಗೆಣಸಿನ ಗಿಡ. ಪಪ್ಪಾಯಿ ಗಿಡ. ನಿಂಬೆ ಗಿಡ. ಇದು ಪ್ಯಾಷನ್ ಫ್ರೂಟ್ ಬಳ್ಳಿ. ಇಷ್ಟೇ, ಇಲ್ಲಿಗೆ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತೇನೆ. ಯಾರಿಗೆಲ್ಲ ನನ್ನ ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.